ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತು ವರಲಕ್ಷ್ಮಿ ಹಬ್ಬಕ್ಕೆ ಸೀರೆ ತರೋಣ ಅಂತ ಹೊರಟಿದ್ವಿ. ಕನಕಪುರದಲ್ಲಿ ಚೂಡಾಮಣಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ಅಲ್ಲಿ ಕಲೆಕ್ಷನ್ ಯಾವ ಥರ ಏನಿದೆ ಅಂತ ತೋರಿಸ್ಕೊಡ್ತೀನಿ. ರಶ್ ಇದ್ದರೆ ತೋರಿಸ್ಕೊಡೋಕ್ಕಾಗಲ್ಲ, ಮಾಮೂಲಿ ಇದ್ದರೆ ತೋರಿಸ್ಕೊಡ್ತೀನಿ. ಬನ್ನಿ, ಅಮ್ಮ ನಾನು ಇವಾಗ ಹೊರಟಿದ್ದೀವಿ, ಹೋಗಿ ಮುಗಿಸ್ಕೊಂಬರೋಣ. ಈಗ ಬನ್ನಿ, ನಾನು ನಮ್ಮಮ್ಮ ಹೊರಟಿದ್ದೀವಿ. ಸ್ವಲ್ಪ ದೂರ ಕಾರ್ ಇರಲಿ, ಗಾಡಿ ಇರಲಿಲ್ಲ, ಅದಕ್ಕೆ ಅಪ್ಪ ಬಂದರು, ಗಾಡಿ ಇಸ್ಕೊಂಡು ಈಗ ಹೊರಟಿದ್ದೀವಿ. ಇದು ಮೈನ್ ರೋಡು, ಬೆಂಗಳೂರು ಮೈನ್ ರೋಡಲ್ಲಿದೆ. ಬೂದಿಕೆರೆ ರೋಡ್ ಆ ಕಡೆ ಸೈಡು ಇದೆ, ಈ ಕಡೆ ಸೈಡು ಇದೆ. ಇದು ಕಬ್ಬಳ, ಇದು ಚೂಡಾಮಣಿ ಸಿಲ್ಕ್ ಅಂತ, ಅದು ಬೇರೆ ಇದೆ, ಇದು ಬೇರೆ ಇದೆ. ಹೊಸ್ದಾಗಿ ಮಾಡಿರೋದು ಇದು ಮುಂದೆ ಎಂಟ್ರೆನ್ಸಲ್ಲಿ, ಬೆಂಗಳೂರಿಗೆ ಹೋಗೋ ರೋಡಲ್ಲಿ. ನಾವು ತೊಗೋತಾ ಇರೋದು ಮೈಸೂರು ಸಿಲ್ಕು. ಅದಕ್ಕೆ ನೋಡೋಣ, ಮೈಸೂರು ಸಿಲ್ಕ್ ನೋಡೋಣ ಅಂತ ತೆಗ್ಸಿದ್ದೀವಿ. ಯಾವ ಥರ ಇದೆ ನೋಡಿ ಕಲೆಕ್ಷನು, ಸೂಪರಾಗಿದೆ ಚೂಡಾಮಣಿಲಿ. ಹೋಗಿ ತೊಗೊಳೋರು ತೊಗೊಬೋದು ಚೂಡಾಮಣಿಲಿ. ಪ್ರೈಸ್ ರೈಸೂ ಪರವಾಗಿಲ್ಲ, ಬೆಂಗಳೂರಿಗೂ ಇಲ್ಲಿಗೂ ಹೋಲಿಸ್ಕೊಂಡ್ರೆ ಪರವಾಗಿಲ್ಲ ಚೂಡಾಮಣಿಲಿ. ನೋಡಿ, ನಾನು ಯಾವ ಸೆಲೆಕ್ಟ್ ಮಾಡಿರ್ಬೋದು ನಮ್ಮ ಲಕ್ಷ್ಮಿಗೆ ಅಂತ ನೀವೇ ಒಂದು ಹೇಳಿ, ಯಾವ್ದು ಯಾವ್ದು ಇರ್ಬೋದು ಸೆಲೆಕ್ಟ್ ಮಾಡಿರೋದು ಅಂತ. ಆಲ್ಮೋಸ್ಟು ಸೆಲೆಕ್ಟ್ ಆಗಿದೆ. ಈಗ ಒಂದು ಮೂರು ಎರಡು ಸೀರೆ, ಮೂರು ಸೀರೆ ತೊಗೊಂಡಿದ್ದೀವಿ ಸಾಕು ಅಂತ. ನೋಡಿ ಆಗಿದೆ. ಈಗ ಈಗ ಬಿಲ್ ಮಾಡಿಸಿ ಹೊರಡೋದೆ. ಇದು ಒಬ್ಬರು ಫ್ರೆಂಡಿಗೆ ಬೇಕು ಅಂತ ಅವರು ಅವರು ನಮಗೊಂದು ತೊಗೊಬನ್ನಿ ಅಂತ ಅಂದಿದ್ದರು, ಅದಕ್ಕೆ ಅವ್ರಿಗೊಂದು ತೊಗೊಳ್ಳೋಣ ಅಂತ ಈ ಥರ ನೋಡ್ತಿದ್ದೋ ಪ್ಯಾಟ್ರನಲ್ಲಿ. ಚೆನ್ನಾಗಿತ್ತು ಇದು ಸೀರೆ, ಸೂಪರಾಗಿತ್ತು. ತೊಗೊಂಡಿದ್ದೀವಿ ಆಲ್ರೆಡಿ, ಸೂಪರಾಗಿತ್ತು ಅಂತ. ಬನ್ನಿ, ಯಾವ್ದು ಇರ್ಬೋದು ಅಂತ ಕಮೆಂಟ್ ಮಾಡಿ. ಈಗ ಆಗಿದೆ, ಮುಗಿದಿದೆ. ಈಗ ಬಿಲ್ ಕೊಟ್ಬಿಟ್ಟು ಹೋಗೋದೆ ಈಗ. ಯಾಕೆಂದರೆ ಲಕ್ಷ್ಮಿ ಲಕ್ಷ್ಮಿಗೆ ಹಾಕೋದ್ರಿಂದ ನಾನು ತೋರಿಸ್ತಾ ಇಲ್ಲ, ಲಕ್ಷ್ಮಿಗೆ ಹಾಕಿ ತೋರಿಸ್ತೀನಿ, ವೆಯ್ಟ್ ಮಾಡಿ. ಯಾರೆಲ್ಲ ನೋಡ್ತಾ ಇರೋ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಬಾಯ್.